ನನಗೆ ಇನ್ನೂ ಕೂಡ ನೆನಪಿದೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಂದೆಯವರು ಮೊದಲ ಬಾರಿ ಚುನಾವಣೆಯಲ್ಲಿ ಪರಾಭವಗೊಂಡಿದ್ರು. ಆ ಸಂದರ್ಭದಲ್ಲಿ ಮನೆಯಲ್ಲಿ ಕೂತಾಗ ನಾನು ಕೂಡ ಏನಾರೋ ಬಿಸ್ನೆಸ್ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಆಗ ನಮ್ಮ ಸಿದ್ಧಾರ್ಥ ಅವರು ತಮಗೆ ನೆನಪಿದೆ, ಕಾಫಿ ಡೇ ಅಂತ ಹೇಳಿದ್ರೆ ಸಿದ್ಧಾರ್ಥ ಅವರು ನೆನಪಾಗ್ತದೆ. ಸಿದ್ಧಾರ್ಥ ಅವತ್ತು ಮನೆಗೆ ಬಂದಿದ್ರು. ತಂದೆಯವರಿಗೆ ಮಾತಾಡ್ತಾ ಹೇಳಿದ್ರು, ಸಿದ್ಧಾರ್ಥ ಅವರು vijayendra ಅವರು ಕೂಡ ನನ್ನ ಮಗ ಏನೋ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾನೆ, ಯಾಕೆ ನಾನು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತೇಳಿ ಯಾವತ್ತೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಆ ಸಂದರ್ಭ ತಂದೆಯವರು vijayendra ಕೂಡ ಬಿಸ್ನೆಸ್ ಮಾಡ್ಬೇಕು ಅಂತೇಳಿ ನೀವೇನಾದ್ರು ಸಲಹೆ ಇದ್ರೆ ಕೊಡಿ ಅಂತ ಹೇಳಿದಾಗ ಸಿದ್ಧಾರ್ಥ ಅವರು ತಮ್ಮ ಮಧ್ಯೆ ಇದ್- ಇಲ್ಲ ಪುಣ್ಯಾತ್ಮ, ಅವರೊಂದು ಸಲಹೆನ ಕೊಟ್ರು ನನಗೆ, vijayendra ನಿನ್ಗೆ ಇನ್ನೂ ಕೂಡ ವಯಸ್ಸು ಚಿಕ್ಕದಿದೆ, ಏನೇ ಬಿಸ್ನೆಸ್ ಮಾಡ್ಬೇಕಾದ್ರೂ ಕೂಡ, ಯಾಕಂದ್ರೆ ಈ ಚಿಕ್ಕ ವಯಸ್ಸಿನಲ್ಲಿ ಒಂದು ಸಲ ಏನಾದ್ರು ಹಿನ್ನಡೆ ಆಯ್ತು ಅಂತ ಹೇಳಿದ್ರೆ ನಮ್ಮ ಆತ್ಮವಿಶ್ವಾಸ ಕುಗ್ಗು ಹೋಗ್ತದೆ. ಹಾಗಾಗಿ ಏನೇ ವ್ಯವಹಾರ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಸಮಯ, ಸಂದರ್ಭ, ನಿನ್ನ ವಯಸ್ಸು ಎಲ್ಲವನ್ನು ಅರ್ಥ ಮಾಡಿಕೊಂಡು ಆಮೇಲೆ ವ್ಯವಹಾರ ಕೈ ಹಾಕ್ಬೇಕು. ಯಾಕಂದ್ರೆ ಒಂದ್ಸಲ ವ್ಯವಹಾರದಲ್ಲಿ ಕೈ ಸುಟ್ಕೊಂಡ್ರೆ ಮತ್ತೆ ಹೇಳೋದಕ್ಕೆ ಧೈರ್ಯ ಬರೋದಿಲ್ಲ. ಹಾಗಾಗಿ ಏನೇ ಮಾಡಿದ್ರು ಕೂಡ ಯೋಚನೆ ಮಾಡಿ ವ್ಯವಹಾರಕ್ಕೆ ಕೈ ಹಾಕ್ಬೇಕು ಅನ್ನೋ ಮಾತನ್ನ ಸಿದ್ಧಾರ್ಥ ಅವ್ರು ಹೇಳಿದ್ರು. ಅವತ್ತು ತಂದೆಯವರು ಕೂಡ ಒಂದು ಮಾತನ್ನ ಹೇಳಿದ್ರು. ನಮ್ಮ ತಂದೆಯವರಿಗೆ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ಬಿಸ್ನೆಸ್ ಬಗ್ಗೆ ಕೇಳಿದಾಗ ತಂದೆಯವರು ಒಂದು ಮಾತನ್ನ ಹೇಳಿದ್ರು. ಯಾಕಂದ್ರೆ ಅದೆಲ್ಲ ನನ್ನ ತಂದೆಯವರು ಏನಂಗ್ ಸಂದೇಶ ಕೊಟ್ಟಿದ್ರು, ಇವತ್ತು ನಮ್ಮ ಯುವ ಉದ್ಯಮಿಗಳು ಕೂಡ ಅದು ಅರ್ಥ ಮಾಡಿಸ್ಬೇಕಾಗ್ತದೆ. ತಂದೆಯವರು ಒಂದು ಮಾತನ್ನ ಹೇಳಿದ್ರು, ನೀ ಎಷ್ಟೇ ದೊಡ್ಡ ವ್ಯವಹಾರ ಮಾಡು, ಎಷ್ಟೇ ದೊಡ್ಡ ವ್ಯವಹಾರ ಬಿಸ್ನೆಸ್ ಏನೇ ಮಾಡಿದ್ರು ಸಹ ರಾತ್ರಿ ಮನೇಲಿ ಮಲ್ಕೊಳಕ್ ಹೋದಾಗ ನೆಮ್ಮದಿಯಿಂದ ನಿದ್ದೆ ಬರಬೇಕು, ನೆಮ್ಮದಿಯಿಂದ ನಿದ್ದೆ ಬರ್ಬೇಕು, ಅಷ್ಟು ಮಾತ್ರ ವ್ಯವಹಾರ ಮಾಡು, ಬಿಸ್ನೆಸ್ ಮಾಡು ಅನ್ನೋ ಮಾತನ್ನ ತಂದೆಯವರು ಕೂಡ ಕಿವಿ ಮಾತನ್ನ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಹಾಗಾಗಿ ಇವತ್ತೇನು ನಮ್ಮ ಈ ಸಮಾವೇಶ ನಡೀತಾ ಇದೆ, ನಮ್ಮ ಯುವ ಉದ್ಯಮಿಗಳಿಗೆ ನನ್ನ ಕಳಕಳಿಯ ವಿನಂತಿ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ನಾವು ಬೆಳಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಬೆಳಿಬೇಕು ಅಂತಕ್ಕಂಥದ್ದು ಅನ್ನುವ ಒಂದು ಸದುದ್ದೇಶ ಇಟ್ಕೊಂಡು ತಾವೇನು ಹೊರಟಿದ್ದೀರಿ. ಜೊತೆ ಜೊತೆಗೆ ನಮ್ಮ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಬೇಕು, ನಮ್ಮ ಇತಿಮಿತಿ ಒಳಗೆ ಬೆಳೀತಕ್ಕಂಥ ಕೆಲಸವನ್ನ ಮಾಡಬೇಕು. ದೊಡ್ಡವರೊಂದು ಮಾತನ್ನ ಹೇಳ್ತಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತೇಳಿ. ಹಾಗಾಗಿ ನಮ್ಮ ಇತಿಮಿತಿ ಒಳಗೆ ನಾವು ಬೆಳೀತಕ್ಕಂಥ ಕೆಲಸವನ್ನ ಮಾಡ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಕೊನೆಯದೇ ಒಂದು ಮಾತನ್ನ ಮ- ಹೇಳಿ ನನ್ನ ಮಾತಿಗೆ ವಿರಾಮಗಳನ್ನು ಹೇಳ್ತೇನೆ. ಇವತ್ತು ಒಂದು ಮಾತನ್ನ ಹೇಳ್ತಾರೆ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅಪಮಾನ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅಪಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತೇಳಿ ಹಿರಿಯರು ಹೇಳ್ತಾರೆ.